ಭಜನೆಯ ಭಕ್ತಿ ಎಲ್ಲರನ್ನ ಕೂಡ ಸೆಳೆಯುತ್ತೆ. ಭಜನೆ ಸಂಸ್ಕಾರ ಹೇಳ್ಕೊಡುತ್ತೆ, ಧೈರ್ಯ ಹೇಳ್ಕೊಡುತ್ತೆ, ಶಕ್ತಿಯನ್ನ ನೀಡುತ್ತೆ. ಇದೆಲ್ಲವೂ ಕೂಡ ಭಜನೆಗಿರುವಂತಹ ಒಂದು ಗತ್ತು. ಆದ್ರೆ ಈಗ ಭಜನೆಯ ಬಗ್ಗೆ ನಮ್ಮ ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ Pratap Simha Nayak ಸರ್ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್, ಭಜನೆ ಅಂದ್ರೆ ನಿಮಗೆ ಯಾವ ಒಲವು ಸರ್?
ನಾವು ಬಾಲ್ಯದಿಂದಲೇ ಭಜನೆಯನ್ನ ನಮ್ಮ ಮನೆಯಲ್ಲಿ, ಮಂದಿರಗಳಲ್ಲಿ ಹೇಳಿ ನಮ್ಮನ್ನು ಅಭ್ಯಾಸ ಮಾಡಿದ್ದಾರೆ. ಸಣ್ಣವರಿರುವಾಗ ಅದರಲ್ಲಿ ಬರುವ ಶಬ್ದಗಳು ಏನೂ ಗೊತ್ತಾಗ್ತಿರ್ಲಿಲ್ಲ. ಆದರೆ ಆ ಸಣ್ಣಂದಿನಲ್ಲಿ ಮಾಡಿದ ಅಭ್ಯಾಸದ ಫಲವಾಗಿ ಇವತ್ತು ನಮ್ಮ ಜೀವನದಲ್ಲಿ ಒಂದು ಶಕ್ತಿಯನ್ನ ಆ ಭಜನೆ ಕೊಡ್ತದೆ. ದೇವರ ಬಗ್ಗೆ ಇರುವಂತಹ ನಮ್ಮ ಏನು ಭಕ್ತಿ ಇದೆ, ಜೀವನದಲ್ಲಿ ಯಾವುದೇ ಸಂದರ್ಭ ಬಂದಾಗಲೂ ಕೂಡ ಒಂದು ಭಕ್ತಿಯಿಂದ ಆ ದೇವರನ್ನು ಸ್ಮರಣೆ ಮಾಡಿದರೆ ಇಡೀ ದಿನಕ್ಕೆ ಬೇಕಾಗುವಂತಹ ಶಕ್ತಿ ಬರ್ತದೆ. ನಮ್ಮ ಹಿರಿಯರು ದೀಪ ಬೆಳಗಿಸುವ ಹೊತ್ತಿನಲ್ಲಿ ಎಲ್ಲರೂ ಮನೆಯವರು ಒಟ್ಟಾಗಿ ಭಜನೆ ಮಾಡಿ ಅಂತೇಳಿ ಹೇಳಿದರ ಹಿಂದೆ ಬಹಳ ದೊಡ್ಡ ಚಿಂತನೆ ಇದೆ. ಮನುಷ್ಯನಿಗೆ ಆಧ್ಯಾತ್ಮಿಕವಾಗಿ ಕೊಡುವಷ್ಟು ಧೈರ್ಯ ಬೇರೆ ಯಾವುದೇ ಸಂಗತಿಗಳು ಕೊಡುವುದಿಲ್ಲ. ಹಾಗಾಗಿ ಈ ಭಜನೆ ಅಂತ ಹೇಳುವಂಥದ್ದು ಏನಿದೆ, ಏನು ಭಗವದ್ಗೀತೆಯಲ್ಲಿ ನಾಲ್ಕು ಯೋಗಗಳನ್ನು ಹೇಳ್ತಾರೆ, ಆ ನಾಲ್ಕು ಯೋಗಗಳಲ್ಲಿ ಭಕ್ತಿ ಯೋಗವೇ ಅತ್ಯಂತ ಸುಲಭವಾದದ್ದು ದೇವರನ್ನು ಒಲಿಸುವುದಕ್ಕೆ ಅಂತೇಳಿ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ ಅಂತೇಳಿ. ಆದರೆ ಅದರ ಹಿಂದೆ ಇರುವಂತಹ ಉದ್ದೇಶವೂ ಅದೇ. ಜ್ಞಾನ ಅಂತ ಹೇಳಿದ್ರೆ ಜ್ಞಾನಯೋಗ ಮಾಡ್ಲಿಕ್ಕೆ ಹೋದ್ರೆ ಅದರಲ್ಲಿ ದೊಡ್ಡ ಸಾಧನೆ ಮಾಡಬೇಕಾಗ್ತದೆ. ಕರ್ಮಯೋಗವೂ ಇರ್ಬೋದು ಅಥವಾ ಸಾಂಖ್ಯಯೋಗವೇ ಇರಬಹುದು. ಈ ಎಲ್ಲ ದೃಷ್ಟಿಯಿಂದ ನೋಡಿದರೆ ಮನುಷ್ಯರಿಗೆ ಅತ್ಯಂತ ಸುಲಭವಾಗಿ ಭಗವಂತನನ್ನ ಒಲಿಸುವುದರ ಹಿಂದೆ ಇರುವಂತಹ ಭಾವ ಏನು ಅಂತ ಹೇಳಿದ್ರೆ ಜೀವನವನ್ನ ಸಾರ್ಥಕವಾಗಿ ಕೊಂಡು ಹೋಗುವಂತಹ ದೃಷ್ಟಿಯಲ್ಲಿ. ಮನುಷ್ಯನಿಗೆ ಜೀವನದಲ್ಲಿ ತೃಪ್ತಿ ಅಂತ ಹೇಳುವಂಥದ್ದು ಎಲ್ಲರೂ ಹುಡುಕುವಂಥದ್ದು ತೃಪ್ತಿ, ಸುಖ, ಸಂತೋಷ. ಈ ದೃಷ್ಟಿಯಲ್ಲಿ ಭಜನೆ ಬಹಳ ದೊಡ್ಡ ಶಕ್ತಿಯನ್ನ ಕೊಡ್ತದೆ. ಆ ದೃಷ್ಟಿಯಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಇವತ್ತು ಭಜನೆಯಲ್ಲಿ ಒಂದು ಬಹಳ ದೊಡ್ಡ ಏನು ಕ್ರಾಂತಿ ಅಂತೇಳಿ ಹೇಳಿದ್ರು ತೊಂದರೆ ತೊಂದರೆ ತಪ್ಪಾಗ್ಲಿಕ್ಕಿಲ್ಲ. ನೃತ್ಯ ಮತ್ತು ಭಜನೆ ಎರಡನ್ನ ಎರಡರ ಸಮ್ಮಿಲನದಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಇವತ್ತೇನಾದ್ರೂ ನೀವು ಸಾರ್ವಜನಿಕ ಇದರ ಪರಿಣಾಮ ಆಗಿರುವಂಥದ್ದು ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಇವತ್ತು ಗಣೇಶೋತ್ಸವ, ಶಾರದೋತ್ಸವ ಎಲ್ಲೇ ಹೋಗಲಿ, ಆ ಪುಟ್ಟ ಮಕ್ಕಳು ಬಂದು ಭಜನೆ ಮಾಡಿದಾಗ ಅದಕ್ಕೆ ಇರುವಂತಹ ಒಂದು ಆಕರ್ಷಣೆ ಯಾವುದೇ ಸಾವಿರಾರು ರೂಪಾಯಿ ಖರ್ಚು ಮಾಡಿದ ಟ್ಯಾಬ್ ಸಿಗುವುದಿಲ್ಲ. ಹಾಗಾಗಿ ಒಂದು ಅರ್ಥದಲ್ಲಿ ಈ ಭಜನಾ ಕಮ್ಮಟದ ಕಾರಣಕ್ಕೆ ನಮ್ಮ ಮುಂದಿನ ಭವಿಷ್ಯದ ದೃಷ್ಟಿಯಲ್ಲಿಯೂ ಮಕ್ಕಳು ಬೆಳೀತಾ ಇದ್ದಾರೆ ಅಂತ ಹೇಳುವಂಥದ್ದು ಬಹಳ ಸಂತೋಷದ ವಿಷಯ.
ಖಂಡಿತ ಸರ್. ಸರ್, ಭಜನೆ ಅಂದಾಗ ಅದಕ್ಕೆ ಸೂತಕ ಇಲ್ಲ ಅನ್ನುವಂಥ ಮಾತನ್ನ ನಾನು ಕೇಳಿದ್ದೇನೆ ಸರ್, ಅದು ಹೌದಾ? ಭಜನೆ ಅಂತ ಇದ್ದಾಗ ಅದು ಯಾವುದೇ ರೀತಿ ಭಜನೆ ಯಾರು ಕೂಡ ಮಾಡಬಹುದು ಅನ್ನುವಂಥದ್ದು ಇರುತ್ತಲ್ಲ ಅದು?
ಹೌದು ಅಲ್ಲ, ಭಜನೆ ನೇರವಾಗಿ ಮಧ್ಯವರ್ತಿಗಳಿಲ್ಲದೆ ದೇವರ ಜೊತೆ ಮಾಡುವಂತಹ ಸಂಭಾಷಣೆ ಅದು. ನೇರವಾಗಿ ಆತ್ಮನಿಂದ ಪರಮಾತ್ಮನೆಲ್ಲ ನಾವು ಭಜಿಸುವಂತಹದ್ದು. ಆದರೆ ಅಲ್ಲಿ ಬಹಳ ಮುಖ್ಯ ಯಾವುದು ಅಂತ ಹೇಳಿ ಕೇಳಿದ್ರೆ, ಎಲ್ಲ ಸಾಧನಗಳಿದ್ದು ತುಳಸಿ ಇಲ್ಲದ ಮೇಲೆ ಅಂತ ಹೇಳಿ ಒಂದು ಏನು ಹೇಳ್ತಾರೆ. ಎಷ್ಟೇ ವೈಭವ ಇದ್ರೂ ಕೂಡ ಒಳಗೆ ಭಕ್ತಿ ಇಲ್ಲ ಅಂತ ಹೇಳಿ ಆದ್ರೆ ಆ ಅನುಭವ ಬರುವುದಕ್ಕೆ ಸಾಧ್ಯ ಇಲ್ಲ. ಆ, ಸಂಗೀತ, ಸಾಹಿತ್ಯ, ನೃತ್ಯ ಎಲ್ಲವೂ ಅದಕ್ಕೆ ಪೂರಕವಾಗಿ ಇದ್ದಾಗ ಒಂದು ಆನಂದವೇ ಬೇರೆ ಸಿಗ್ತದೆ. ಯಾವಾಗ ಅಂತ ಹೇಳಿ ಕೇಳಿದ್ರೆ ಭಜನೆಯೊಟ್ಟಿಗೆ ಭಕ್ತಿ ಇದ್ದಾಗ. ಭಕ್ತಿಯ ರಸ ಏನಿದೆ ಅದು ಅತ್ಯಂತ ಪ್ರಯತ್ನ ಪಟ್ಟವರಿಗೆ ಅತ್ಯಂತ ಸುಲಭವಾಗಿ ಸಿಗುವಂತಹ ಒಂದು ಸಾಧನ.
ಸರ್, ನನ್ನ ರಿಕ್ವೆಸ್ಟ್ ಸರ್, ನಮಗೋಸ್ಕರ ಒಂದು ಭಜನೆ ನೀವು ಹೇಳ್ಬೋದಾ? ಯಾವ್ದಾದ್ರು ಸಣ್ಣ ಭಜನೆ ನಮಗೋಸ್ಕರ, ನಮ್ಮ U PLUS TV ವೀಕ್ಷಕರಿಗೋಸ್ಕರ.
ಜಗವ ಸುತ್ತಿಹುದಯ್ಯ, ಜಗವ ಸುತ್ತಿಹುದಯ್ಯ ನಿನ್ನ ಮಾಯವಯ್ಯ, ಎನ್ನ ಸುತ್ತಿಹುದು ನಿನ್ನ. ಇಲ್ಲ, ಅದನ್ನು ನನಗೀಗ ಪಕ್ಕನೆ ಸಾಹಿತ್ಯ ಹೇಳಲಿಕ್ಕೆ ಬರ್ತಾ ಇಲ್ಲ, ಬೇರೆ ಹೇಳ್ತೇನೆ ನಾನು.
Okay sir.
ರಾಮನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ, ರಾಮನಾಮ ಪಾ ಕೃಷ್ಣ ನಾಮ ಸಕ್ಕರೆ, ವಿಠಲ ನಾಮ ತುಪ್ಪವ ಬೆರೆಸಿ, ವಿಠಲ ನಾಮ ತುಪ್ಪವ ಬೆರೆಸಿ ಬಾಯ ಚಪ್ಪರಿಸಿರೋ, ರಾಮನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ. ಹೃದಯವೆಂಬ ಪಾತ್ರದಲ್ಲಿ ಭಾವವೆಂಬ ಹೆಸರ ನಿಕ್ಕಿ, ಹೃದಯವೆಂಬ ಪಾತ್ರದಲ್ಲಿ ಭಾವವೆಂಬ ಹೆಸರ ನಿಕ್ಕಿ, ಬುದ್ಧಿ ಪಾಕ ಮಾಡಿ ಅನಿ ವೃದ್ಧ ಹರಿಯ ನೆನೆಯಿರೋ, ಬುದ್ಧಿ ಪಾಕ ಮಾಡಿಯ ನೀ ವೃದ್ಧ ಹರಿಯ ನೆನೆಯಿರೋ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.